ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದ್ರು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಕಾರಣ ಏನಂದರೆ, ಯಾವುದೇ ಹೊಸ ವಿಡಿಯೋ ಹಾಕಿದ ತಕ್ಷಣ ತಮಗೆ ನೋಟಿಫಿಕೇಷನ್ ಬರುತ್ತದೆ. ಅಂದರೆ ಎಚ್ಚರಿಕೆ ತೋರಿಸುವಂಥ ಕೆಲಸ ಆಲ್ ಬಟನ್ ಒತ್ತಿದ್ರೆ ಮಾತ್ರ ಮಾಡುತ್ತದೆ ಚಾನಲ್. ಅದಕ್ಕಾಗಿ ದಯವಿಟ್ಟು ಆಲ್ ಬಟನ್ ಪ್ರೆಸ್ ಮಾಡಿ ನಮ್ಮ ಚಾನಲ್ಗೆ ಪ್ರೋತ್ಸಾಹಿಸಿ. ಬಂಧುಗಳೇ, ವಿಶೇಷ ಚೇತನರಿಗೆ ಸಂಬಂಧಪಟ್ಟಂಥ ಒಂದು ವರದಿ ತಡವಾಗಿ ನಮ್ಮ ಚಾನಲ್ಗೆ ಹಂಚಿಕೊಂಡಿದ್ದಾರೆ. ಆ ವರದಿಯನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಆ ವರದಿ ವಿಶೇಷ ಚೇತನರಿಗೆ ಸಂಬಂಧಿಸಿದ ವರದಿಯಾಗಿದ್ದು, ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ವರದಿ ಕಳಿಸ್ ಕಳಿಸಿದಂಥ ಗಣೇಶ್ ಆರ್, ನೋಡಲ್ ಅಧಿಕಾರಿಗಳು, Shri Sai D D R C Chikkaballapur ಅವರು ತಡವಾಗಿ ನಮ್ಮ ಜೊತೆಗೆ ಈ ಒಂದು ವರದಿ ಹಂಚಿಕೊಂಡಿದ್ದಾರೆ. ಆದರೂ ಸಹಿತ ನಮ್ಮ ಚಾನಲ್ ಮೂಲಕ ಈ ಒಂದು ವಿಶೇಷ ಚೇತನ ವರದಿಯನ್ನು ಹಂಚ್ಕೊತಾ ಇದ್ದೀನಿ. ಬಂಧುಗಳೇ, ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಬಾಗೇಪಲ್ಲಿ ತಾಲೂಕಾ ದೇವರಗುಡಿಪಲ್ಲಿ, ಅಂದರೆ ಗಡಿಂ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾನ್ಯ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿ ಇರವರು ಅವರ ಅಧ್ಯಕ್ಷತೆಯಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳ ಸಭೆ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಅನುಷ್ಠಾನ Shri Sai International Charitable Trust Bengaluru ಇವರ ಸಹಯೋಗದೊಂದಿಗೆ ಅರ್ಹ ವಿಶೇಷಚೇತನರಿಗೆ ಅವಶ್ಯಕತೆ ಇರುವ ಸಾಧನ ಸಲಕರಣೆಗಳ ವಿತರಣಾ ಕಾರ್ಯಕ್ರಮವನ್ನು ದೇವರಗುಡಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರತಕ್ಕಂಥ ಆ ಒಂದು ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ವಿಕಲಚೇತನರ ಅಂದರೆ ವಿಶೇಷ ಚೇತನರ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿ ಗಣೇಶ್ ಆರ್ ಹಾಗೂ ಜಿಲ್ಲಾ ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸಿಬ್ಬಂದಿ ಲತಾರವರು ಅರ್ಹ ಫಲಾನುಭವಿಗಳಿಗೆ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡಿದರು.
ಈ ಒಂದು ಸಂದರ್ಭದಲ್ಲಿ ಸಾಧನ ಸಲಕರಣೆಗಳು ಯಾವ್ಯಾವ ವಿತರಣೆ ಮಾಡಿದರು ಅಂತ ತಿಳ್ಕೊಳ್ಳೋದಾದರೆ, ವಿಶೇಷ ಚೇತನರಿಗೆ ವಾಕರ್, ಅವಶ್ಯಕ ಇರುವ ವಾಕರ್ ಮತ್ತು ವೈಟ್ ಕೇನ್, ಅಂದರೆ ಬ್ಲೈಂಡ್ ವಿಶೇಷ ಚೇತನರಿಗೆ ವೈಟ್ ಕೇನ್ ಮತ್ತು ಸ್ಟಿಕ್, ಅವರಿಗೆ ಬ್ಲೈಂಡ್ ಇದ್ದವರಿಗೆ ಮತ್ತು ಅಂಧರಿಗೆ ಸ್ಟಿಕ್ ಮತ್ತು ಅಂಧರಿಗೆ ವೈಟ್ ಕೇನು ಮತ್ತು ಶ್ರವಣ ದೋಷ ಇರ್ತಕ್ಕಂಥ ವಿಶೇಷ ಚೇತನರಿಗೆ ಅವರಿಗೆ ಅವಶ್ಯಕವಾದಂಥ ಶ್ರವಣ ಸಾಧನ, ಅದ ಶ್ರವಣ ಸಾಧನ ಈ ಒಂದು ಸಂದರ್ಭದಲ್ಲಿ ಅವರಿಗೆ ವಿತರಿಸಲಾಯಿತು. ಹಾಗೂ ವೀಲ್ ಚೇರ್, ಅಂದರೆ ಸಿವಿಯರ್ ಡಿಸೇಬಲ್ ಇದ್ದಂಥ ವಿಶೇಷ ಚೇತನರಿಗೆ ವೀಲ್ ಚೇರ್ ಸಹಿತ ವಿತರಣೆ ಮಾಡಿದರು. ಜೊತೆಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ವಿಶೇಷ ಚೇತನರ ನಿರುದ್ಯೋಗಿಗಳು ಅಥವಾ ಸ್ವಯಂ ಉದ್ಯೋಗ ಮಾಡ್ತಕ್ಕಂಥ ವಿಶೇಷ ಚೇತನರಿಗೆ ಹೊಲಿಗೆ ಯಂತ್ರ ಸಹಿತ ಈ ಒಂದು ಸಂದರ್ಭದಲ್ಲಿ ವಿತರಿಸಲಾಯಿತು. ಮತ್ತು ಈ ಎಲ್ಲ ಸಾಧನ ಸಲಕರಣೆಗಳ ಜೊತೆಗೆ ಇತರೆ ಮತ್ತಿತರೆ ಸಾಧನ ಸಲಕರಣೆಗಳನ್ನು ಶಾಸಕರಿಂದ ವಿತರಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಸಕರಿದ್ದಂಥ ಶ್ರೀ ಎಸ್ ಎನ್ ಸುಬ್ಬಾರೆಡ್ಡಿ ಸರ್ ಅವರು ಅವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಅವಶ್ಯಕತೆ ಇರುವ ಸಾಧನ ಸಲಕರಣೆಗಳನ್ನು ವಿತರಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಸ ಕಾ ಸರಿಸುಮಾರು ಒಂದು ಸಾವಿರ ಜನ ಹಿರಿ ಹಿರಿಯ ನಾಗರಿಕರು, ವಿಶೇಷ ಚೇತನರು, ಜೊತೆಗೆ ವಿಶೇಷ ಚೇತನರ ಪಾಲಕರು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ತಾಲೂಕಿನ we are ಡಬ್ಲ್ಯೂಗಳು, ಅಂದರೆ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದಂಥ ಮದ್ದಿರೆಡ್ಡಿ, ಅಲ್ಲಾ ಬಕಾಶ್, ಇನಾಯತುಲ್ಲಾರವರು ಹಾಗೂ ಈ ಒಂದು ಸಂದರ್ಭದಲ್ಲಿ ನಗರ ವಿಶ್ವವಿದ್ಯಾಲಯದ ಎಮ್ ಎಸ್ ಡಬ್ಲ್ಯೂ ಪ್ರಶಿಕ್ಷಣಾರ್ಥಿಗಳು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದರು. ಅಂದರೆ ವಿಶ್ವವಿದ್ಯಾಲಯದ ಕೆಲಸ ಮಾಡ್ತಕ್ಕಂಥ ಎಮ್ ಎಸ್ ಡಬ್ಲ್ಯೂ ವಿದ್ಯಾರ್ಥಿಗಳು, ಅಂದರೆ ಅಭ್ಯರ್ಥಿಗಳು, ಪ್ರ ಪ್ರಶಿಕ್ಷಣಾರ್ಥಿಗಳು ಭಾಗವಹಿಸಿದರು. ಅಂದರೆ ವಿಶೇಷ ಚೇತನ ಕಾರ್ಯಕ್ರಮವಾಗಿರೋದ್ರಿಂದ ಎಮ್ ಎಸ್ ಡಬ್ಲ್ಯೂ ಓದ್ತಾ ಇದ್ದಂಥ ಮತ್ತು ವ್ಯಾಸಂಗ ಮಾಡ್ತಕ್ಕಂಥ ಪ್ರಶಿಕ್ಷಣಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಅವರು ಸಾಮಾಜಿಕ ಕಾರ್ಯ ಅಂತೇಳಿ ಒಂದು ಕ್ಷೇತ್ರ ಕಾರ್ಯ ಕೊಟ್ಟಿರ್ತಾರೆ. ಆ ಒಂದು ಎಮ್ ಎಸ್ ಡಬ್ಲ್ಯೂ ಪ್ರಶಿಕ್ಷಣಾರ್ಥಿಗಳು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಲು ಅವರು ಸಹಕಾರ ಅವರು ಸಹಕಾರ ನೀಡಿದರು. ಕಾರಣ ಏನಂದರೆ, ಈ ಸಾವಿರಾರು ವಿಶೇಷ ಚೇತನರು ಸೇರಿದಂಥ ಸಂದರ್ಭದಲ್ಲಿ ಇಂಥ ಸಂಪನ್ಮೂಲ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಹಕಾರ ನೀಡಿದರೆ ಆ ಕಾರ್ಯಕ್ರಮ ಯಶಸ್ವಿಯಾಗುವುದರಲ್ಲಿ ಸಂದೇಹವಿಲ್ಲ. ಹಾಗಾಗಿ ಯಾವುದೇ ಒಂದು ವಿಶೇಷ ಚೇತನ ಕಾರ್ಯಕ್ರಮ ಆ ಯಶಸ್ವಿ ಆಗಬೇಕಾದ್ರೆ ಅಲ್ಲಿ ಎಲ್ಲರ ಸಹಕಾರ, ಪ್ರತಿಯೊಬ್ಬರ ಭಾಗ ಸಹಭಾಗಿತ್ವ ಮತ್ತು ಎಲ್ಲರ ಒಂದು ಕಾರ್ಯಕ್ರಮದಲ್ಲಿ ತಾವು ಸಹಿತ ಪಾಲುದಾರರಾಗಿ ಸೇವೆ ಸಲ್ಲಿಸಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವರೆಲ್ಲರೂ ಈ ಒಂದು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಮಾತ್ರ ಅಂಥ ಕಾರ್ಯಕ್ರಮಗಳು ಯಶಸ್ವಿಯಾಗಲು ಕಾರಣವಾಗ್ತದೆ. ಹಾಗಾಗಿ ಈ ಒಂದು ಬಾಗೇಪಲ್ಲಿ ತಾಲೂಕಿನ ದೇವರಗುಡಿಪಲ್ಲಿ ಗಡಿಂ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೆದಂಥ ಈ ಒಂದು ಮಾನ್ಯ ಶಾಸಕರಾದಂಥ ಎಸ್ ಎನ್ ಸುಬ್ಬಾರೆಡ್ಡಿಯವರ ಅಧ್ಯಕ್ಷತೆ ನಡೆದಂಥ ಈ ಒಂದು ಕಾರ್ಯಕ್ರಮ ಈ ಎಲ್ಲರ ಸಹಕಾರ ಮತ್ತು ಎಲ್ಲರ ಸಹಭಾಗಿತ್ವ ಜೊತೆಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿತ್ತು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಕಾರ್ಯಕ್ರಮ ಸುಸೂತ್ರವಾಗಿ ನಡೆಯಲು ಸಹಕರಿಸಿದ ಬಾಗೇಪಲ್ಲಿ ತಾಲೂಕಾ ದಂಡಾಧಿಕಾರಿಗಳು, ಅಂದರೆ ತಾಲೂಕಾ ತಹಶೀಲ್ದಾರ್ ಆದಂಥ ದಂಡಾಧಿಕಾರಿಯಾದಂಥ ಮನೀಶ್ ಎಸ್ ಪತ್ರಿ ಅವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ ಭಾಗವಹಿಸಿದರು. ಕಾರಣ ಏನಂದರೆ, ಪ್ರತಿಯೊಂದು ತಾಲೂಕಿನ ತಾಲೂಕಾ ತಹಶೀಲ್ದಾರ್ ಸಾಹೇಬರು ಆಯಾ ತಾಲೂಕಿನ ವಿಶೇಷಚೇತನರ ಕಾ ಈ ಒಂದು ಕುಂದುಕೊರತೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಆ ಕುಂದುಕೊರತೆಗಳು ನಡೆಸ್ತಕ್ಕಂಥ ಅಧ್ಯಕ್ಷರಾದಂಥ ತಹಶೀಲ್ದಾರ್ ಸಾಹೇಬರು ಸಹಿತ ಪ್ರತಿಯೊಂದು ವಿಶೇಷಚೇತನರ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದರ ಮೂಲಕ ಆ ಸ್ಥಳೀಯ ವಿಶೇಷಚೇತನರ ಸಮಸ್ಯೆಗಳು ಮತ್ತು ಅವರ ಅವರಲ್ಲಿರ್ತಕ್ಕಂಥ ತೊಂದರೆಗಳು, ಅವ್ರಿಗೆ ಆಗ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅವರಿಗೆ ಗಮನಕ್ಕೆ ಬರ್ತದೆ. ಅಂಥ ಒಂದು ಗಮನಕ್ಕೆ ಬರ್ತಕ್ಕಂಥ ಕೆಲಸ ಮಾಡಿದಂಥ ತಹಶೀಲ್ದಾರ್ ಆದಂಥ ಮಾನ್ಯ ಮನೀಶ್ ಎಸ್ ಪತ್ರಿಯವರು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಕಾರ್ಯಕ್ರಮ ನಡೆಸಿಕೊಟ್ಟಂಥ ಎಲ್ಲರಿಗೂ, ಅಂದರೆ ತಾಲೂಕಿನ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು ಮತ್ತು ತಾಲೂಕಿನ ಎಮ್ ಆರ್ ಡಬ್ಲ್ಯೂ, ಬಾಗೇಪಲ್ಲಿ ತಾಲೂಕಿನ ಎಮ್ ಆರ್ ಡಬ್ಲ್ಯೂ ಜೊತೆಗೆ ತಾಲೂಕಿನ ವಿಶೇಷಚೇತನರ ಪಾಲಕರು ಸಹಿತ ಪೇಷನ್ಸ್ ಅಂದರೆ ತಾಳ್ಮೆಯಿಂದ ಪ್ರತಿಯೊಂದು ವಿಶೇಷಚೇತನರ ಪಾಲಕರು ಸಹಿತ ತಾಳ್ಮೆಯಿಂದ ತಮಗೆ ಸಿಗ್ತಕ್ಕಂಥ ಸೌಕರ್ಯಗಳು, ಸಾಧನ ಸಲಕರಣೆಗಳನ್ನು ಗಳನ್ನು ತಾಳ್ಮೆಯಿಂದ ಪಡೆದು ಆ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಾಗ ಮಾತ್ರ ಕಾರ್ಯಕ್ರಮ ಯಶಸ್ವಿಯಾಗಲು ಮತ್ತು ಸಹಕಾರಿಯಾಗ್ತದೆ. ಅಂಥ ಒಂದು ಕಾರ್ಯಕ್ರಮ ಬಾಗೇಪಲ್ಲಿ ತಾಲೂಕಿನ ದೇವರಗುಡಿಪಲ್ಲಿ ಗಡಿಂ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೆದಿದೆ. ಈ ಒಂದು ಕಾರ್ಯಕ್ರಮ ವರದಿ ಹಂಚಿಕೊಂಡಂಥ ಗಣೇಶ್ ಆರ್ ನೋಡಲ್ ಅಧಿಕಾರಿಗಳು, ಇವರು Shri Sai D D R C ಚಿಕ್ಕಬಳ್ಳಾಪುರದಲ್ಲಿ ನೋಡಲ್ ಅಧಿಕಾರಿಗಳಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರು ಹಂಚಿಕೊಂಡಂಥ ಈ ವರದಿಯನ್ನು ತಮಗೆಲ್ಲ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇದೇ ರೀತಿ ರಾಜ್ಯಾದ್ಯಂತ ವಿಶೇಷಚೇತನ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗುತ್ತಿದೆ. ಅವುಗಳನ್ನು ಹಂಚಿಕೊಂಡರೆ ನಮ್ಮ ಚಾನಲ್ ಪ್ರಸಾರ ಮಾಡಲಾಗುವುದು ಎಂದು ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.